ಹಲೋ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಫ್ರೆಂಡ್ಸ್, ಈಗ ಎಕ್ಸಾಕ್ಟ್ ನಿಮಗೆ ಒಂದು ಸೈಟ್ ಇದೆ ಸೇಲಿಗೆ. ಅದ್ರ ಸೈಟ್ ಇನ್ಫಾರ್ಮೇಷನ್ ತಿಳಿಸೋ ಮುಂಚೆ ಫಸ್ಟ್ ನಮಗೆ ಈ ಎಕ್ಸಾಕ್ಟ್ ಲೊಕೇಶನ್ ತಿಳಿಸ್ಕೊಟ್ಬಿಡ್ತೀನಿ ನೋಡಿ. ಯಾಕಂದರೆ ದಾವಣಗೆರೆ ಸಿಟಿ ಬಿಟ್ಟು ಸ್ವಲ್ಪ ಹೊರಗಡೆ ಒಂದು ಅಕ್ಕಪಕ್ಕ ಸರೌಂಡಿಂಗ್ ಒಳ್ಳೆ ನೇಚರ್ ಇರೋ ಜಾಗದಲ್ಲಿ ಸೈಟ್ ಇದ್ದರೆ ಹೇಳ್ದೆ, ಸೈಟ್ ಇದ್ದರೆ ತಿಳಿಸ್ಕೊಡಿ ಅಂತ ಹೇಳ್ತಾ ಇರ್ತೀರಲ್ಲ, ಅದಕ್ಕೋಸ್ಕರ ಇವತ್ತು ನಿಮಗೆ ನಮ್ಮ ದಾವಣಗೆರೆ ಟು 3ಯಿಂದ 4 ಕಿಲೋಮೀಟ್ರ್ ಇರೋಂಥ ಈ MB city, ಈ ಲೇಔಟ್ ಹೆಸರು ಬಂದ್ಬಿಟ್ಟು ನಿಮಗೆ MB city ಅಂತ. ಇಲ್ಲಿಂದ ಅಪೋಸಿಟ್ ನಿಮಗೆ ಡಿಸ್ಟಿಕ್ ಕೋರ್ಟ್ ಈಗ ಬಿಲ್ಡಿಂಗ್ ಕಾಣ್ತಾ ಇದೆ ಅಲ್ಲ, ಹೈವೇಂದ ಆ ಕಡೆ ಹೊಸದಾಗಿ ಡಿಸ್ಟಿಕ್ ಕೋರ್ಟ್ ಕೂಡ ಇಲ್ಲಿ ಪ್ರಾರಂಭ ಆಗಿದೆ. ಬಿಲ್ಡಿಂಗ್ ಕೂಡ ರೆಡಿ ಆಗ್ತಾ ಇದೆ. ಈ ಲೇಔಟಲ್ಲಿ ನಿಮಗೆ ಇಲ್ಲೊಂದು ಮನೆ ಕೂಡ ರೆಡಿ ಆಗ್ತಾ ಇದೆ. ಅದ್ರ ಪಕ್ಕದಲ್ಲಿ ಕೂಡ ಇನ್ನೊಂದು ಮನೆ ರೆಡಿ ಆಗ್ತಾ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಸುಂದರವಾದ ಲೊಕೇಶನಲ್ಲಿ ಇದ್ರ ಲೇಔಟ್ ಹೆಸರು ಬಂದ್ಬಿಟ್ಟು ನಿಮಗೆ MB city ಅಂತ ಬರುತ್ತೆ ಫ್ರೆಂಡ್ಸ್. Final approved ಸೈಟ್ ಎಲ್ಲ ನಿಮಗೆ ಇಲ್ಲಿ ಸಿಗೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. 40 ಫೀಟ್ ರೋಡ್ ಬರುತ್ತೆ, ನೋಡ್ತಾ ಇರ್ಬೋದು. Final approved site. ಈ ಸೈಟ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದೇ 34 ಸೈಟ್ ನಂಬರು. ಇದು ಹೇಳ್ಬೇಕಂದ್ರೆ ಸೈಜು ನಿಮಗೆ 30-60 friends, 30-60 final approved site ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಯಾರನ್ನ ಇಂಟ್ರೆಸ್ಟ್ ಇದ್ದರು ಡೈರೆಕ್ಟ್ ಓನರ್ ಆಗಿರ್ತಾರೆ, ಕಾಂಟ್ಯಾಕ್ಟ್ ಮಾಡ್ಬೋದು. ಯಾಕಂದ್ರೆ Final approved ಆಗಿರುತ್ತೆ. ಸರೌಂಡಿಂಗ್ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ ನೇಚರ್ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಸುಂದರವಾದ ಲೊಕೇಶನಲ್ಲಿ ನಿಮಗೆ 30-60 ಸೈಜು ಪೂರ್ವ ಫೇಸಿಂಗಲ್ಲಿ ಬರೋ ಅಂಥ, ಪೂರ್ವ ಫೇಸಲ್ಲಿ ಇರೋಂಥ ಬರೋ ಅಂಥ Final approved ಸೈಟ್ನ ನಿಮಗೆ ತಿಳಿಸ್ಕೊಡ್ತಾ ಇರ್ತೀವಿ. ನೋಡ್ತಾ ಇರ್ಬೋದು ಸರೌಂಡಿಂಗ್ ಲೊಕೇಶನ್ ಯಾವ ಥರ ಇದೆ ನಿಮಗೆಲ್ಲ. ಲೇಔಟಲ್ಲಿ ಸರೌಂಡಿಂಗ್ ಎಲ್ಲ ಎಷ್ಟಕ್ಕೊಂದು ಲೇಔಟ್ ಆಗಿದೆ. ಅದರಲ್ಲೂ ಕೂಡ ಈ ಲೇಔಟಲ್ಲಿ ನಿಮಗೆ ಈ 30-60 ಸೈಟ್ ಫಾರ್ ಸೇಲಿಗಿದೆ. ಇನ್ನೊಂದು ಏನಪ್ಪ ಅಂದರೆ ವಿಶೇಷತೆ, district court, national highway, best location. Per square feet ಬಂದುಬಿಟ್ಟು ನಿಮಗೆ 3200 ಹೇಳ್ತಾ ಇದ್ದಾರೆ. 100% ಕೂಡ ನೆಗೋಷಿಯಬಲ್ ಆಗುತ್ತೆ. ಯಾಕಂದ್ರೆ ನಮ್ಮ ಯೂಟ್ಯೂಬ್ ಕಡೆಯಿಂದ ಬಂದಿದ್ದಾರೆ ಅಂದರೆ ನೆಗೋಷಿಯಬಲ್ ಆಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಿಯರ್ ಬೈ ಡಿಸ್ಟಿಕ್ ಕೋರ್ಟ್, ನಮ್ಮ ಹೊಸದಾಗಿ ಡಿಸ್ಟಿಕ್ ಕೋರ್ಟ್ ಪ್ರಾರಂಭ ಆಗ್ತಾ ಇದೆ. ಅದೇ ಥರ ನಮ್ಮ ದಾವಣಗೆರೆ ಇಲ್ಲಿಂದ ನಿಮಗೆ ಡಿಸ್ಟೆನ್ಸ್ ಇಂದ 4 ಕಿಲೋಮೀಟರ್ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿಂದ ಏನಪ್ಪ ಅಂದರೆ ವಿಶೇಷತೆ, ಪಕ್ಕದಲ್ಲೇ ಚಾನಲ್ ನೀರು ಹರಿಯುತ್ತೆ. ಇಲ್ಲಿ ಹೇಳ್ಬೇಕಂದ್ರೆ ಈ ಎಂಡಿಂಗಲ್ಲಿ ಇದೆಯಲ್ಲ, ಚಾನಲ್ ನೀರು ಹರಿಯುತ್ತೆ ಫ್ರೆಂಡ್ಸ್. ಈಗ ಅಲ್ಲಿಂದ ಲೇಔಟಿಂದ ತೋರಿಸ್ಕೊಟ್ನಲ್ಲ, ಇಲ್ಲೇ ಪಕ್ಕದಲ್ಲೇ ನಿಮಗೆ ಇಲ್ಲೆಲ್ಲ ಕಂಬ ಹಾಕಿದ್ದಾರೆ ನೋಡಿ. ಇಷ್ಟೇ ಇದೆ ಸೈಟ್ ಲೊಕೇಶನ್ ಹೇಳ್ಬೇಕಂದ್ರೆ. ಇವಾಗ ನಿಮಗೆ ಇಲ್ಲಿ ಗಿಡಗಳೆಲ್ಲ ಭಾಳ ಇದ್ದಾವೆ. ಇಲ್ಲಿ ನಿಮಗೆ ಚಾನಲ್ ನೀರು ಇದು ಹೇಳ್ಬೇಕಂದ್ರೆ ಕಾಣಿಸ್ತಾ ಇದೆಯಲ್ಲ ಗೊತ್ತಾಗ್ತಿಲ್ಲ. ಇಲ್ಲ, ಇಲ್ಲಿ ಲೈನ್ ಇದೆಯಲ್ಲ, ನಿಮಗೆ ಇಲ್ಲಿ ಚಾನಲ್ ನೀರು ಹರಿಯುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಪ್ಪ ಅಂದರೆ ನೀವು ಮನೆ ಕಟ್ಸ್ತೀರ ಅಂದರೂ ಕೂಡ ಬೋರಿನ ಅವಶ್ಯಕತೆ ಇರೋದಿಲ್ಲ. ಯಾಕಂದರೆ ಇಲ್ಲೇ ಬೇಕಾದಷ್ಟು ನೀರು ಇರುತ್ತೆ, ಒಳ್ಳೆ ನೀರು ಇರುತ್ತೆ. ಜಸ್ಟ್ ನೀವು ಇಲ್ಲಿ ಪೈಪ್ ಕಲೆಕ್ಷನ್ ಮಾಡ್ಕೊಂಡು ಮನೆ ಕಟ್ಸೋಕೆ ಸ್ಟಾರ್ಟ್ ಮಾಡ್ದೆ ಅಂದರೆ ಒಳ್ಳೆ ಬಿಲ್ಡಿಂಗ್ ಕುಂದಿರುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. 30-60 ಸೈಜ್ ಫ್ರೆಂಡ್ಸ್, ಒಂದು ಗುಡ್ ಲೊಕೇಶನ್. ಅಲ್ಲಿ ನೋಡ್ತಾ ಇರ್ಬೋದು, ಪಕ್ಕದಲ್ಲೇ ಒಳ್ಳೆ ನೇಚರ್ ಇದೆ, ಒಳ್ಳೆ ಗಾಳಿ, ತಂಪಾದ ವಾತಾವರಣ ಇರುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಜಸ್ಟ್ ನೀವು ಈಗ ತಗೊಂಡು ಬಿಟ್ಕೊಂಡ್ರು ಕೂಡ ಒಂದು ಒಳ್ಳೆ ವ್ಯಾಲ್ಯೂಯೇಷನ್ ಬರುತ್ತೆ. ಯಾಕಂದರೆ Final approved ಆಗಿರುತ್ತಲ್ಲ, ಅದಕ್ಕೋಸ್ಕರ ಒಂದು ಬೆಸ್ಟ್ ವ್ಯಾಲ್ಯೂಯೇಷನ್ ಬರುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೈಟ್ ನಂಬರ್ ಬಂದುಬಿಟ್ಟು ನಿಮಗೆ 34, Final approved. ಯಾರನ್ನ ಇಂಟ್ರೆಸ್ಟ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಕೊಂಡು ಒಂದು ಒಳ್ಳೆ ಲೊಕೇಶನ್ ಇರೋಂಥ ಪ್ರಾಪರ್ಟಿನ ತಗೊಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ಥರ ವಿಡಿಯೋನ ಶೇರ್ ಮಾಡಿ.